ಅಲ್ಲ ಅಂತ ಬಂದು ಕಲೆಕ್ಷನ್ ಮಾಡೋದು ಈ ಏರೇ ಪೊಲೀಸ್ ಹ್ಞೂ ಅಲ್ಲ ಇವರು ನನ್ಗೆ ಗೊತ್ತಿದೆ ಈ ಏರೋ ಪೊಲೀಸ್ ಅದನ್ನು ನಮಸ್ತೆ ಹಾಜಿ ಸರ್ ಸರ್ ನಮಸ್ತೆ ಯಾರು ತಾವು ಗೊತ್ತಾಗಲಿಲ್ಲ ನನ್ನ ಹೆಸರು ಮಹೇಶ್ ರೆಡ್ಡಿ ಅಂತ ಕೆ ಆರ್ ಎಸ್ ಪಾರ್ಟಿಯ ಬೆಂಗಳೂರು ಉಪಾಧ್ಯಕ್ಷ ನೀವು ಈ ಟೇಷನ್ ಅವರಂತೂ ಅಲ್ಲ ಎಬ್ ಗೋಡೆಯಿಂದ ಇರೋದು ಆನೇಕಲ್ ಟಿ ಪೊಲೀಸ್ ಅವರಂತೂ ಅಲ್ವೇ ಅಲ್ಲ ಯಾಕಂದರೆ ನನಗೆ ಪ್ರತಿಯೊಬ್ಬ ಪೊಲೀಸು ನನ್ನ ಪರಿಚಯ ಇರ್ತಾರೆ ಇನ್ಸ್ಪೆಕ್ಟ್ರಿಂದ ಇರೋದು ಡಿ ವೈ ಎಸ್ ಪಿಯಿಂದ ಇರೋದು ಎಸ್ ಪಿ ಅವ್ರಿಗೂ ಎಲ್ಲರೂ ಪರಿಚಯ ಇರ್ತಾರೆ ನೀವು ಈ ಆ ಟೇಷನ್ ಅಂತ ನಂಗೆ ಅರ್ಥ ಆಗಿದೆ ಸರ್ ನಾನು ಇನ್ನೊಂದು ಬೇಕಾದ್ರೆ ಹೇಳ್ತೀನಿ ನನ್ನ ಹೆಸರು ಮಹೇಶ್ ರೆಡ್ಡಿ ಅಂತ ನೀವು ಪೊಲೀಸ್ ಅಂತ ಹೇಳಿದ್ದೀರಾ ವೆಲ್ ಗುಡ್ ಒಳ್ಳೆ ಕೆಲಸ ಮಾಡೋಣ ಬಟ್ ನೀವು ನನಗೆ ಸೂರ್ಯನಗರ ಆಗಿರಲಿ ಆನೇಕಲ್ ಆಗಿರಲಿ ಹತ್ತಿಪೆಲ್ಲಿ ಆಗಿರಲಿ ಸಜ್ಜಾಪುರ ಆಗಿರಲಿ ಇಲ್ಲ ಜಿಗಣಿ ಆಗಿರ್ಬೋದು ಇಲ್ಲ ನಮ್ಮ ಎಬ್ಗೋಡಿ ಸ್ಟೇಷನ್ ಆಗಿರ್ಬೋದು ಈಗ ಅಬ್ಗೋಡಿ ಇದಕ್ಕೆ ಸೇಟಿಗೆ ಸೇರಿಕೊಂತು ಮೊದಲಿತ್ತು ನಾನು ಎಲ್ಲೂ ನೋಡಲಿಲ್ಲ ಅದಕ್ಕೆ ನಾವು ವಿಡಿಯೋ ಇಲ್ಲ ನಾನು ಲೈವ್ ಮಾಡಿದ್ದೀನಿ ನಾನು ಯಾವಾಗ್ಲಿಂದಾನೂ ಮಾಡಿದ್ದೀನಿ ಇವಾಗಲೇ ಅಂತ ನೀವು ಆವಾಗಲೇ ಕೇಳ್ತಾ ಇದ್ದಾಗ ನಾನು ಪೊಲೀಸ್ ಅಂತ ಹೇಳಿದಾಗ ತಪ್ಪು ಪೊಲೀಸ್ ಹೇಳ್ಬಾರ್ದು ಈಗ ನಾನು ಕೆ ಆರ್ ಎಸ್ ನಾನು ಬಿಲ್ ಮಾಡಿಸಿದ್ದೀನಿ ಬೇಕಾದ್ರೆ ಬಿಲ್ ಕೊಡ್ತೀನಿ ನಾನು ಪಟಾಕಿ ತಗೊಂಡಿದ್ದೀನಿ ಸ್ವಲ್ಪ ನನ್ನ ಮಗನ ತಗೊಂಡಿದ್ದೀನಿ ನಾನು ಬಿಲ್ ಕಟ್ಟಿದ್ದೀನಿ ಬೇಡ ಅಂದ್ರೆ ನಾನು ಕೊಡೋಲ್ಲ ಕೊಡ್ತೀನಿ ನನ್ನ ಸ್ವಭಾವನೆ ಹೆಂಗಂದ್ರೆ ನನ್ನ ದುಡಿಮೆಯಲ್ಲಿ ನನ್ನ ಮಗ ನನ್ನ ಎಂಟಿ ಬದುಕ್ಬೇಕು ನನ್ನ ದುಡಿಮೆಯಲ್ಲಿ ನನ್ನ ಎಂಟಿ ನನ್ನ ಮಗ ಬದುಕಿಲ್ಲ ಅಂದ್ರೆ ಅವರು ಇನ್ನೊಂದ್ ತರ ಅಂದ್ಬಿಡ್ತಾರೆ ಅಲ್ವಾ ತಪ್ಪು ಸರ್ ದುಡ್ಕೊಂತೀನಿ ನಾನು ಕಷ್ಟಪಡೋಣ ನಾವಿರೋದೇ ಕಷ್ಟಪಡೋದಕ್ಕೆ ಕಷ್ಟ ನಾಚಿಕೆ ಮಾನ ಮರ್ಯಾದೆ ಬಿಟ್ಟು ಎಲ್ಲ ನೋಡಿ ವೀಕ್ಷಕರೇ ಪೊಲೀಸ್ ಹೆಸರಲ್ಲಿ ಇಂಥ ಅಧಿಕಾರಿಗಳ ಹೆಸರಲ್ಲಿ ನೋಡ್ತಾ ಇದ್ದೀರಾ ಏ ರಾಜ್ಯ ಸರ್ಕಾರ ಏ ಮುಖ್ಯಮಂತ್ರಿಗಳೇ ನಿಮಗೆ ನ್ಯಾಯ ಇದೆಯಾ ಮುನ್ ಅನ್ನ ತಿಂದ್ರೆ ಮುನ್ ತಿಂತೀರೇನ್ರಿ ಮುಖ್ಯಮಂತ್ರಿ ಇಂತ ಅಧಿಕಾರಿಗಳನ್ನ ಕಲೆಕ್ಷನ್ ಏಜೆಂಟ್ ಗಳಾಗಿ ಬಿಟ್ಟು ಏಜೆಂಟ್ ಗಳಿಗಾಗಿ ಅಲ್ಲಿ ವಿಧಾನಸೌಧದಲ್ಲಿ ನಡೆಸ್ತೀರಂದ್ರೆ ನಿಮ್ಗೆ ಮಾನ ಇರಬೇಕು ನನ್ನ ಹೆಂಡತಿ ಮಗನಿ ನನ್ನ ದುಡ್ಡಲ್ಲಿ ಪಟಾಕಿ ತೆಗೆದುಕೊಡ್ತೀನಿ ಅವರು ಬಂದು ಭಿಕ್ಷೆ ಬೇಡಿ ತೆಗೆದುಕೊಡ್ತಾರಲ್ರಿ ಅವ್ರು ಹೆಂಡಿ ಮಕ್ಕಳು ಪಟಾಕಿಗಳು ಮಾನ ಮರ್ಯಾದೆ ಇದೆಯಾ ನಿಮ್ಗೆಲ್ಲ ಮೂರು ಬಿಟ್ಟು ನಿಂತಿದಿರಿ ಏನ್ ನೀವೆಲ್ಲ ಅಧಿಕಾರಿಗಳ ಏನ್ ವಿಧಾನಸೌಧದಲ್ಲಿ ಕೂತ್ಕೊಂಡು ಬಡಾಯಿ ಕೊಚ್ಕೊಂತೀರಲ್ರಿ ನಾನ್ ಚೀಫ್ ಮಿನಿಸ್ಟ್ರು ನಾನು ಮುಖ್ಯಮಂತ್ರಿ ನಾನಿಂದು ಅದು ಅಂತ ನೋಡ್ರಿ ಇಂತ ಭ್ರಷ್ಟಾಚಾರವನ್ನ ಕಡಿವಾಣ ಹಾಕ್ರಿ ನಾಚಿಕೆ ಆಗ್ಬೇಕು ಚು ಅಂತ ಇದಾರೆ ಜನ ನಿಮ್ಮನ್ನೆಲ್ಲ ಮೂರು ಬಿಟ್ಟು ನಿಂತಿದ್ದೀರಾ ದೈ ಬಿಟ್ಟು ಈಗಾದ್ರೂ ಎಚ್ಚೆತ್ಕೊಂಡು ಇಂತ ಭ್ರಷ್ಟ ಭ್ರಷ್ಟ ಕಡು ಭ್ರಷ್ಟ ಅಧಿಕಾರಿಗಳನ್ನ ಕಡಿವಾಣ ಹಾಕ್ರಿ ಮಾನ ಮರದಿದ್ರೆ ಇಲ್ಲಿ ಬಂದ್ಬಿಟ್ಟು ಪೊಲೀಸ್ ಹೆಸರಲ್ಲಿ ಇನ್ನೊಂದ್ ಹೆಸರಲ್ಲಿ ದುಡ್ಡನ್ನ ಕೇಳ್ಕೊಂಡು ಪಟಾಕಿಗಳು ಕೇಳ್ಕೊಂಡು ದುಡ್ಡನ್ ಕೇಳ್ಕೊಂಡ್ ಬರ್ತಾ ಇದಾರೆ ನೀವೆಲ್ಲ ಏನ್ ಮಾಡ್ತಾ ಇದೀರೀ ಇಂಥ ಭ್ರಷ್ಟ ಕಡಿವಾಣ ಹಾಕಕ್ಕಾಗಲ್ಲ ರಾಜೀನಾಮೆ ಕೊಟ್ಟು ತೊಲಗ್ರಿ ನೀವೆಲ್ಲ ನಮ್ ಸೀಟ್ ಅಲ್ಲಿ ಕೂತ್ಕೊಂಡಿದ್ದೀರಾ ವಿಧಾನಸೌಧದಲ್ಲಿ ಕೊಟ್ಟಾಂತ ರೂಪಾಯಿ ನಮ್ಮ ದುಡ್ಡನ್ನ ಹಾಳು ಮಾಡ್ಕೊಂಡು ಕೂತ್ಕೊಂಡಿದ್ದೀರಾ ಥೂ ಛೇ ಛೇ ಸೇಮ್ ಸೇಮ್ ಅಂತ ಹೇಳ್ತಾ ಇಷ್ಟ ಇಷ್ಟ ಪಡ್ತೀನಿ ಸ್ವಾಮಿ ನಮಸ್ಕಾರ